Sudeep ಹೊಡೆದ ಒಂದೊಂದು ಪಂಚಿಂಗ್ ಡೈಲಾಗ್ ಸೋಷಿಯಲ್ ಮೀಡಿಯಾದಲ್ಲಿ ಬೆಂಕಿ ಕಾರ್ತಿದೆ. ಸಾಕಷ್ಟು ಚರ್ಚೆಗೂ ಅವುಗಳು ಕಾರಣವಾಗಿವೆ. ಯಾರನ್ನ ಗುರಿಯಾಗಿಸ್ಕೊಂಡು ಕಿಚ್ಚ ಈ ಡೈಲಾಗ್ ಬಿಟ್ರು ಅಂತೆಲ್ಲ ಹುಡುಕಾಟ ಆರಂಭವಾಗಿದೆ. ಸುದೀಪ್ ಟಾರ್ಗೆಟ್ ಮಾಡಿದ್ದು ದರ್ಶನ್ಗೆ ಅಂತಾನೂ ನೇರವಾಗಿ ಕಿಚ್ಚನನ್ನ ಟೀಕಿಸಲಾಗ್ತಿದೆ. ಅದು ಕಾಕತಾಳೀಯವೋ ಅಥವಾ ಉದ್ದೇಶ ಅದೇ ಆಗಿತ್ತೋ ಗೊತ್ತಿಲ್ಲ. ಸುದೀಪ್ ಆಡಿದ ಒಂದೊಂದು ಮಾತು ಕೂಡ ಎರಡೆರಡು ಬಾರಿ ಯೋಚಿಸುವಂತಿದೆ. ಅದರಲ್ಲೂ ಸುದೀಪ್ ಹೊಡೆದ ಈ ಏಳು ಪಂಚ್ಗಳು ಸಖತ್ ಕಿಕ್ ಕೊಟ್ಟಿದೆ. ಆ ಏಳು ಪಂಚ್ಗಳು ಯಾವುವು? ನಿಜವಾಗಿಯೂ ದರ್ಶನ್ರನ್ನ ಸುದೀಪ್ ಟಾರ್ಗೆಟ್ ಮಾಡಿದ್ರ? ಫ್ಯಾನ್ಸ್ ಹೇಳೋದೇನು? ಈಗ ಬರ್ತಿದೆ ಎಕ್ಸ್ಕ್ಲೂಸಿವ್ ಬೆಂಕಿ ಸ್ಟೋರಿ.
ನನ್ನ ಫ್ಯಾನ್ಸ್ ನನಗೆ ಕಳಂಕ ತಂದಿಲ್ಲ, ನಾನೂ ಕಳಂಕ ತರಲ್ಲ. ಸುದೀಪ್ ಕೊಟ್ಟ ಏಳು ಪಂಚ್, ಕಿಚ್ಚನ ಮಾತು ಕಿಚ್ಚು ಹಚ್ಚಿತಲ್ಲ. Sandalwood ನ ಜೂನಿಯರ್ ಕುಚಿಕು ಗೆಳೆಯರು ಅಂತ ಸುದೀಪ್ ಮತ್ತು ದರ್ಶನ್ ಅವರನ್ನ ಬಣ್ಣಿಸಲಾಗ್ತಾ ಇತ್ತು. ವಿಷ್ಣುವರ್ಧನ್ ಸ್ಥಾನದಲ್ಲಿ ಸುದೀಪ್ ಅವರನ್ನ ಕಂಡ್ರೆ ಅಂಬರೀಷ್ ಜಾಗಕ್ಕೆ ದರ್ಶನ್ ಫಿಕ್ಸ್ ಆಗಿದ್ರು. ಸುದೀಪ್ ಮತ್ತು ದರ್ಶನ್ ಸ್ನೇಹವು ಅಷ್ಟೇ ಥಿಕ್ಕಾಗಿತ್ತು. ಒಟ್ಟೊಟ್ಟಿಗೆ ಓಡಾಡೋರು, ಜೊತೆಯಾಗಿ ಕ್ರಿಕೆಟ್ ಆಡೋರು, ಸಮಯ ಹೊಂದಿಸಿಕೊಂಡು ಪಾರ್ಟಿ ಮಾಡೋರು, ಒಂದೇ ಸಿನಿಮಾದಲ್ಲಿ ಇಬ್ಬರೂ ನಟಿಸೋಣ ಅಂತ ಕನ್ಸು ಕಂಡವರು. ಈಗ ಎಲ್ಲವೂ ಭಸ್ಮ. ಅದ್ಯಾವ ಮಾಯೆ ಈ ಸ್ನೇಹಕ್ಕೆ ಶನಿಯಾಗಿ ಕಾಡ್ತೋ ಗೊತ್ತಿಲ್ಲ. ಹಲವು ವರ್ಷಗಳಿಂದ ಇಬ್ಬರೂ ದೂರ ದೂರ, ಮತ್ತೆ ಒಂದಾಗೋದು ಕನಸಿನ ಮಾತು. ಹಾಗಾಗಿ ಸುದೀಪ್ ಏನೇ ಮಾತನಾಡಿದ್ರೂ ಅದು ದರ್ಶನ್ ಸುತ್ತ ಸುತ್ತಕೊಳ್ಳುತ್ತೆ. ಸುದೀಪ್ ಆಡಿದ ಮಾತು ಅದೇ ಅನುಮಾನ ಹುಟ್ಟಿಸ್ತಾ ಇದೆ.
ಅಭಿಮಾನಿಗಳು ನಮ್ಮ ಪ್ರತಿಬಿಂಬ, ತಿಳ್ಕೊಳ್ಳಿ. ಇಲ್ಲಿ ನಾವು ಹೋದಲ್ಲೆಲ್ಲ ತಲೆ ಎತ್ಕೊಂಡು ಓಡಾಡಕ್ಕಾಗತ್ತೆ ಅಂದ್ರೆ ಇವರೇ ಕಾರಣ. ಯಾವತ್ತು ನಾವು ಸಂಪಾದನೆ ಮಾಡಿರುವಂತ ನಮ್ಮ ಹೆಸರಿಗೆ ಕಳಂಕ ತರುವಂತ ಯಾವ ಕೆಲಸ ಇವ್ರು ಮಾಡಿಲ್ಲ, ಮಾಡೋದಿಲ್ಲ. ವ್ಯಕ್ತಿತ್ವದಲ್ಲಿ ನಾವು ದೊಡ್ಡವರಾಗ್ಬೇಕಾದ್ರೆ ಬರೀ ಸಿನಿಮಾ ಮಾತ್ರ ಸಾಕಾಗಲ್ಲ. ನಮ್ಮ ಅಕ್ಕಪಕ್ಕ ಇರುವಂತ ನನ್ನ ಸ್ನೇಹಿತರು, ನನ್ನ ಕುಟುಂಬ ಪ್ರತಿಯೊಬ್ರು, ಅಂಡ್ ತಪ್ಪದಾಗೆಲ್ಲ ಚಿಕ್ಕ ಚಿಕ್ಕದಾಗೆ ತಿದ್ದಂತ ನನ್ನ ಮಾಧ್ಯಮ ಮಿತ್ರರು, ಇವರೆಲ್ಲರೂ ನನ್ನ ಜೀವನದಲ್ಲಿ ಚೆನ್ನಾಗಿದ್ದಾರೆ ಮೇಡಮ್. ಅದಕ್ಕೆ ನಾನು ಚೆನ್ನಾಗಿದ್ದೇನೆ.
ಎರಡು ಮೂರು ದಿನಗಳ ಹಿಂದೆಯಷ್ಟೇ ಸುದೀಪ್ ದಿಢೀರಂತ ಪ್ರೆಸ್ ಮೀಟ್ ಮಾಡಿದ್ರು. ಹುಟ್ಟುಹಬ್ಬಕ್ಕೂ ಮುನ್ನ ನಡೆದ ಪ್ರೆಸ್ ಮೀಟ್ ಇದಾಗಿದ್ದರಿಂದ ಅವರ ಹೊಸ ಸಿನಿಮಾದ ವಿಚಾರವನ್ನ ಹೇಳಬಹುದು ಅಂತಲೇ ನಂಬಲಾಗಿತ್ತು, ಅಥವಾ ಹುಟ್ಟುಹಬ್ಬದ ವಿಶೇಷತೆ ಕುರಿತಂತೆ ಮಾತಾಡಬಹುದು ಅಂತ ಅಂದಾಜಿಸಲಾಗಿತ್ತು. ಈ ಎರಡೂ ಸುದ್ದಿಯನ್ನ ಓವರ್ಟೇಕ್ ಮಾಡಿದ್ದು ದರ್ಶನ್ ಬಗ್ಗೆ ಸುದೀಪ್ ಆಡಿದ್ದಾರೆ ಎನ್ನಲಾದ ಮಾತುಗಳು. ಯಾರೋ ಫ್ಯಾನ್ಸ್ ಸಿನಿಮಾ ನೋಡಲ್ಲ ಅಂದಿದ್ರು, ಕೃಷ್ಣಂ ಪ್ರಣಯಸಖಿ, ಭೀಮಾ ಸಿನಿಮಾಗಳು ಅಂಥವರ ಬಾಯಿಯನ್ನ ಮುಚ್ಚಿಸಿದ್ವು ಅನ್ನೋ ಅರ್ಥದಲ್ಲಿ ಸುದೀಪ್ ಮಾತನಾಡ್ಬಿಟ್ರು. ಇದು ತಮಗೇ ಹೇಳಿದ ಮಾತು ಅಂತ ದರ್ಶನ್ ಫ್ಯಾನ್ಸ್ ಕೆಂಡವಾದರು.
ಸಿನಿಮಾನೇ ಹೋಗಲ್ಲ, ಸಿನಿಮಾನೇ ಹೋಗಲ್ಲ, ಸಿನಿಮಾಗೆ ಯಾರು ಬರಲ್ಲ ಅನ್ನೋ ಟೈಮಲ್ಲಿ ನಾವೆಲ್ಲರೂ ಮಾತಾಡ್ತಾ ಇದ್ವಿ, ಯಾರು ಏನು ಎತ್ತ ಅಂತ.
ಗತ್ತು ಗಾಂಭೀರ್ಯ ಎರಡರೊಟ್ಟಿಗೂ ಬರಲಿಲ್ವಾ? ಎರಡು ಸಿನಿಮಾ ಬರಲಿಲ್ವಾ? ಇದು ಯಾವುದಾದ್ರು ಭೀಮಾ ಬರಲಿಲ್ವಾ? ನುಗ್ಲಿಲ್ವಾ ಜನ? ನೋಡ್ಲಿಲ್ವಾ? ಅದು ಬರಲ್ಲ, ಇದು ಬರಲ್ಲ, ಅಲ್ಲೂ ಫಸ್ಟ್ ಡೇ ಬರಬೇಕಾದ್ರೆ ಅದು ಹೋಗಲ್ಲ, ಇದು ಹೋಗಲ್ಲ ಅಂತಂದರು, ಹೋಯ್ತಲ್ಲ. ಚಿತ್ರರಂಗದಲ್ಲಿ ಚಿತ್ರರಂಗ ಅನ್ನೋದು ಏನಿದೆ ಸರ್, ಯಾರಿಗೂ ಯಾರು ಅದರ ಪ್ರಾರಂಭ ಅಲ್ಲ, ಯಾರು ಅದರ ಅಂತ್ಯ ಅಲ್ಲ. ಚಿತ್ರರಂಗ ಅನ್ನೋದು ಪ್ರತಿಯೊಬ್ಬರಿಗೂ ಸೇರ್ಪಡೆ ಆಗುತ್ತೆ, ಪ್ರತಿಯೊಬ್ಬರು ಅದರ ಇತಿಹಾಸ ಭವಿಷ್ಯ ಎರಡೂ ಹೌದು.
ಅದಷ್ಟೇ ಮಾತಾಗಿದ್ರೆ ಈ ಮಟ್ಟಿಗೆ ಸುದ್ದಿ ಆಗ್ತಾ ಇರಲಿಲ್ಲ. ದರ್ಶನ್ ಭೇಟಿಗೆ ಜೈಲಿಗೆ ಹೋಗ್ತೀರಾ ಅಂತ ಕೇಳಲಾದ ಪ್ರಶ್ನೆಗೆ ಅದೆಷ್ಟು ಜಾಣ್ಮೆಯಿಂದ ಸುದೀಪ್ ಉತ್ತರ ನೀಡಿದ್ರು ಅಂದ್ರೆ ಆ ಮಾತು ಕೂಡ ದರ್ಶನ್ ಫ್ಯಾನ್ಸ್ಗೆ ಬಾಧಿಸ್ತು. ಹಾಗಾಗಿ ಸುದೀಪ್ ಆಡಿದ ಮಾತುಗಳೆಲ್ಲ ದರ್ಶನ್ಗೆ ಅಂತೆಲ್ಲ ಗುಸುಗುಸು ಶುರುವಾಯಿತು. ಆ ಮಾತಿನ ಹಿಂದಿನ ಗೂಢಾರ್ಥ ಹುಡುಕೋದಕ್ಕೆ ಶುರು ಮಾಡಿದ್ರು. ಅದರಲ್ಲೂ ಹುಟ್ಟುಹಬ್ಬದ ದಿನದಂದು ಸುದೀಪ್ ಆಡಿದ ಮತ್ತಷ್ಟು ಮಾತುಗಳು ದರ್ಶನ್ ಫ್ಯಾನ್ಸ್ನ ರೊಚ್ಚಿಗೆಬ್ಬಿಸ್ಬಿಟ್ವು. ತಮ್ಮ ಫ್ಯಾನ್ಸ್ ಬಗ್ಗೆ ಸುದೀಪ್ ಹೊಗಳ್ತಾ ಬೇರೆ ನಟರ ಫ್ಯಾನ್ಸ್ ಅನ್ನ ಅವಮಾನ ಮಾಡಿದ್ರು ಅಂತೆಲ್ಲ ಆರೋಪ ಹೊರಿಸಲಾಯಿತು. ಅದರಲ್ಲೂ ಸುದೀಪ್ ಆಡಿದ ಆ ಏಳು ಪಂಚಿಂಗ್ ಲೈನ್ಗಳು ಈಗಲೂ ಚರ್ಚೆಗೆ ಗ್ರಾಸವಾಗಿವೆ. ಸುದೀಪ್ ಕೊಟ್ಟ ಏಳು ಪಂಚಿಂಗ್: ನನ್ನ ಫ್ಯಾನ್ಸ್ ನನ್ನ ಪ್ರತಿಬಿಂಬ, ಅವರಂತೆ ನಾನು. ನನ್ನ ಫ್ಯಾನ್ಸ್ನಿಂದ ನಾನು ತಲೆ ಎತ್ಕೊಂಡು ಓಡಾಡ್ತಾ ಇದ್ದೀನಿ. ಸಿನಿಮಾ ಎಲ್ಲರೂ ಮಾಡ್ತಾರೆ, ವ್ಯಕ್ತಿತ್ವ ಮುಖ್ಯ. ಬೆಳೆಯೋದು ಮುಖ್ಯವಲ್ಲ, ಯಾರ ಜೊತೆ ಬೆಳಿತೀವಿ ಅನ್ನೋದು ಮುಖ್ಯ. ನಾನು ಫ್ಯಾನ್ಸನ್ನ ಫಾಲೋ ಮಾಡೋ ನಟ, ಅವರೇ ದಾರಿದೀಪ. ನನ್ನ ಫ್ಯಾನ್ಸ್ ಒಳ್ಳೆಯವರು, ಅದಕ್ಕೆ ನಾನು ಒಳ್ಳೆಯವನಾಗಿದ್ದೀನಿ. ನನ್ನ ಫ್ಯಾನ್ಸ್ ನನಗೆ ಕಳಂಕ ತಂದಿಲ್ಲ, ನಾನು ತರಲ್ಲ. ಸುದೀಪ್ ಹೇಳಿದ ಈ ಏಳು ಪಂಚಿಂಗ್ ಡೈಲಾಗ್ಸ್ ಇಷ್ಟೊಂದು ಚರ್ಚೆ ಆಗೋದಕ್ಕೆ ಕಾರಣ ದರ್ಶನ್ ಬದುಕಿನಲ್ಲಿ ಆದ ಅವಘಡಗಳು. ಫ್ಯಾನ್ಸ್ ವಾರ್ ಹೆಸರಿನಲ್ಲಿ ದರ್ಶನ್ ಫ್ಯಾನ್ಸ್ಗೆ ಮತ್ತು ಇತರ ನಟರ ಫ್ಯಾನ್ಸ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಜೋರಾಗಿಯೇ ವಾರ್ ಶುರುವಾಗಿತ್ತು. ಅದರಲ್ಲೂ ದೊಡ್ಮನೆ ಕುಟುಂಬದ ಮೇಲೆ ದರ್ಶನ್ ಫ್ಯಾನ್ಸ್ ಮುಗಿಬಿದ್ದಿದ್ರು. ಪುನೀತ್ ರಾಜ್ಕುಮಾರ್ರನ್ನ ಅವಹೇಳನ ಮಾಡುವಂತೆ ಸಂದೇಶವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ರು. ಅಪ್ಪು ಅಭಿಮಾನಿಗಳು ಇದನ್ನ ಸಹಿಸಿಕೊಳ್ಳಿಲ್ಲ. ಹೊಸಪೇಟೆಗೆ ದರ್ಶನ್ ಬರಲಿ ನೋಡ್ಕೊಳ್ತೀನಿ ಅಂತ ಕೆಲವರು ಬಹಿರಂಗವಾಗಿಯೇ ಸವಾಲ್ ಹಾಕಿದ್ರು. ಸಿನಿಮಾವೊಂದರ ಪ್ರಮೋಷನ್ಗಾಗಿ ದರ್ಶನ್ ಹೊಸಪೇಟೆಗೆ ಹೋದಾಗ ನಡೆಯಬಾರದಂತಹ ಘಟನೆ ನಡೆದುಬಿಟ್ಟಿತ್ತು. ಯಾರೋ ಕಿಡಿಗೇಡಿಗಳು ದರ್ಶನ್ ಮೇಲೆ ಚಪ್ಪಲಿಯನ್ನ ಎಸೆದುಬಿಟ್ರು. ದರ್ಶನ್ ಫ್ಯಾನ್ಸ್ ಮತ್ತು ಅಪ್ಪು ಫ್ಯಾನ್ಸ್ ನಡುವಿನ ಗಲಾಟೆಗೆ ದರ್ಶನ್ ಮೇಲೆ ಚಪ್ಪಲಿ ಎಸೆಯೋದಕ್ಕೆ ಕಾರಣ ಅಂತ ಆಯ್ತು.
ಈ ಘಟನೆಯನ್ನ ಮತ್ತೆ ನೆನಪಿಸೋದಕ್ಕೆ ಸುದೀಪ್ ತಮ್ಮ ಫ್ಯಾನ್ಸ್ ಅನ್ನ ಮುಂದಿಟ್ಕೊಂಡು ಬೇರೆ ಫ್ಯಾನ್ಸ್ ಮೇಲೆ ಗುರಿ ಇಟ್ಟರು ಎನ್ನಲಾಗ್ತಾ ಇದೆ. ನನ್ನ ಫ್ಯಾನ್ಸ್ ನನ್ನ ಪ್ರತಿಬಿಂಬ, ಅವರೇ ನನ್ನ ದಾರಿದೀಪ, ನನ್ನ ಫ್ಯಾನ್ಸ್ ಕಾರಣದಿಂದಾಗಿ ನಾನು ತಲೆ ಎತ್ಕೊಂಡು ಓಡಾಡ್ತಾ ಇದ್ದೀನಿ ಅನ್ನೋ ಮಾತುಗಳು ಬರೋದಕ್ಕೆ ಈ ಚಪ್ಪಲಿ ಎಸೆದ ಪ್ರಕರಣವೇ ಕಾರಣ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಆದರೆ ಈ ಪ್ರಕರಣವನ್ನ ಸುದೀಪ್ ಬಲವಾಗಿಯೇ ಖಂಡಿಸಿದರು. ಇಂತಹ ಘಟನೆಗಳನ್ನ ಯಾರೇ ಮಾಡಲಿ ಸಹಿಸಲ್ಲ ಅನ್ನೋ ಎಚ್ಚರಿಕೆಯ ಮಾತುಗಳನ್ನ ಆಡಿದ್ರು. ತಮ್ಮ ನೋವನ್ನ ಪುಟಗಟ್ಟಲೆ ಬರೆದು ಸೋಷಿಯಲ್ ಮೀಡಿಯಾದಲ್ಲಿ ಸುದೀಪ್ ಪೋಸ್ಟ್ ಮಾಡಿದ್ರು. ದರ್ಶನ್ ಬೆಂಬಲಕ್ಕೆ ನಿಂತು ಮಾದರಿಯಾಗಿದ್ರು. ಆದರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಕುರಿತು ಸುದೀಪ್ ತೆಗೆದುಕೊಂಡ ನಿಲುವೇ ಬೇರೆಯಾಗಿದೆ.
ಸರ್, ಅದಕ್ಕೆ ನಾನು ತುಂಬ ಚಿಕ್ಕವನು ಸರ್. ನಾನೇ ಡೈಲಿ ಬೆಳಗಾದರೆ ತಪ್ಪು ಮಾಡ್ತಾ ಇರ್ತೀನಿ, ಮನೇಲಿ ಬೈಸ್ಕೊತಾ ಇರ್ತೀನಿ. ಸೆಲೆಬ್ರಿಟಿಗಳು ಅಂದ ತಕ್ಷಣ ಮಾತ್ರಕ್ಕೆ ನಾವು ಯಾರು ದೇವರಲ್ಲ. ದಯವಿಟ್ಟು ಆ ಥರ ಟ್ರೀಟು ಮಾಡಬೇಡಿ, ಆ ಥರ ಅಂದ್ಕೊಳ್ಳಬೇಡಿ. ಆ್ಯಂಡ್ ನಾವು ಮಾಡೋದೆಲ್ಲ ಸರಿನೇ ಮಾಡಬೇಕು ಅನ್ನೋ ಅಂಥ ಒಂದು ಪ್ರೆಷರು ನಮ್ಮಲ್ಲಿ ಹಾಕಬೇಡಿ ಆಗುತ್ತೆ. ಯಾಕಂದರೆ ತಪ್ಪುಗಳನ್ನು ಮಾಡೋನೇ ಮನುಷ್ಯ, ಫ್ಲಾಪ್ಗಳು ಕೊಡೋನೇ ಹೀರೋ ಸರ್. ಕಲಿಯೋಣ, ಮುಂದೋಗೋಣ. ಓಕೆ, ಕಲ್ಸೋದಕ್ಕಲ್ಲ ಸರ್ ನಾನು ಬಂದಿರೋದು, ಕಲಿಯೋದು.
ದರ್ಶನ್ ಇಂದು ಜೈಲಿಗೆ ಹೋಗೋದಕ್ಕೆ ಕಾರಣ ಸಂಘದೋಷ ಅನ್ನುವ ಮಾತುಗಳನ್ನು ಬಹಿರಂಗವಾಗಿ ಸ್ವತಃ ದರ್ಶನ್ ಆಪ್ತರೇ ಹೇಳಿದ್ದಾರೆ. ದರ್ಶನ್ ಜೊತೆಗಿರುವ ಸ್ನೇಹಿತರು ಸರಿಯಿಲ್ಲ, ಅವರ ಕಾರಣದಿಂದಾಗಿಯೇ ದರ್ಶನ್ ಇವತ್ತು ಇಂಥ ಪರಿಸ್ಥಿತಿಗೆ ಬರಬೇಕಿದೆ ಅಂತನೂ ಆರೋಪಿಸಿದ್ದಾರೆ. ಖಾಸಗಿ ಬದುಕನ್ನು ಸ್ವಚ್ಛವಾಗಿ ಇಟ್ಕೊಂಡಿದ್ರೆ ಇವತ್ತು ದರ್ಶನ್ ಕೊಲೆ ಆರೋಪಿ ಪಟ್ಟವನ್ನ ಕಟ್ಟಿಕೊಳ್ಳಬೇಕಾಗಿರಲಿಲ್ಲ ಅಂದವರು ಇದ್ದಾರೆ. ಈ ಮಾತುಗಳನ್ನು ಸುದೀಪ್ ತಮ್ಮದೇ ಆದ ರೀತಿಯಲ್ಲಿ ಮರು ನೆನಪಿಸಿದ್ರ ಗೊತ್ತಿಲ್ಲ. ಆದರೆ ದರ್ಶನ್ ಬಗ್ಗೆ ಅವರು ಆಡಿದ ಮಾತು ಅದನ್ನೇ ಧ್ವನಿಸುತ್ತಿದೆ ಅನ್ನೋದು ದರ್ಶನ್ ಫ್ಯಾನ್ಸ್ ಆರೋಪ. ಬೆಳೆಯೋದು ಮುಖ್ಯವಲ್ಲ, ಯಾರ ಜೊತೆ ಬೆಳಿತೀವಿ ಅನ್ನೋದು ಮುಖ್ಯ ಅಂತ ಸುದೀಪ್ ಹೇಳಿದ ಮಾತು ಪ್ರತಿಧ್ವನಿಯಾಗಿದೆ.
ಅವರು ಇರುವಂತ ಅವರ ಸರೌಂಡಿಂಗ್ ಅಟ್ಮಾಸ್ಫಿಯರಿಕ್ಸ್ ಅಲ್ಲತ್ತೆ ನಾವು ಬೆಳಿತೀವಿ ಅನ್ನೋದು ದೊಡ್ಡದಲ್ಲ ಮ್ಯಾಮ್ ಮೇಡಮ್. ನಾವು ಯಾವ ವಾತಾವರಣದಲ್ಲಿ ಬೆಳಿತೀವಿ, ಯಾವ ವಾತಾವರಣದಲ್ಲಿ ಇರ್ತೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಅವ್ರು ಒಳ್ಳೆ ಕೆಲಸ ಮಾಡ್ತಾ ಇರೋದು ನಾನೇನೋ ಹೇಳಿದೆ ಅಂತಲ್ಲ, ನನ್ನ ಫ್ಯಾನ್ಸ್ ಅಲ್ಲಿ ಒಳ್ಳೆತನ ಇದೆ ಮೇಡಮ್, ಅದಕ್ಕೆ ನಾವಿಷ್ಟು ಒಳ್ಳೆಯವರು, ಅದ್ರಲ್ಲಿ ಡೌಟೇ ಬೇಡ.
ನುಡಿಗಟ್ಟಲ್ಲಿ ಎಷ್ಟೆಲ್ಲ ಒಳಾರ್ಥ, ಉಪದೇಶವ ಬುದ್ಧಿವಾದವ, ಏನ್ ಮಾತು, ಏನ್ ಪಂಚು, ಏನ್ ಡೈಲಾಗು, ಶಿವಶಿವ. ಮಾತು ಒಂದೊಂದು ಬಾರಿ ಸಂದರ್ಭಕ್ಕೆ ಕಾದಿರುತ್ತೆ. ಇನ್ನಷ್ಟು ಮಾತುಗಳು ಸಂದರ್ಭವನ್ನ ಸೃಷ್ಟಿ ಮಾಡ್ತವೆ. ಕೆಲವಂತೂ ಕಾಕತಾಳೀಯ ಎನ್ನುವಂತೆ ಎದ್ದಿ ಬಂದಿರುತ್ತೆ. ಸುದೀಪ್ ಆಡಿದ ಮಾತಿನಲ್ಲಿ ಇವೆಲ್ಲವೂ ಇದೆ. ಹಾಗಾಗಿ ಅಷ್ಟೊಂದು ಸದ್ದು ಮಾಡ್ತಾ ಇದೆ. ದರ್ಶನ್ ಜೈಲಿಗೆ ಹೋಗದೇ ಇದ್ರೆ, ಫ್ಯಾನ್ಸ್ ಕಾರಣದಿಂದಾಗಿ ಅವಘಡಗಳು ನಡೆಯದೇ ಇದ್ರೆ ಯಾವ ಮಾತಿಗೂ ಎಂಥದ್ದೂ ಅರ್ಥ ಇರ್ತಿರ್ಲಿಲ್ಲ. ಸಿಚುವೇಶನ್ ಕಾರಣದಿಂದಾಗಿ ಸುದೀಪ್ ಆಡಿದ ಒಂದೊಂದು ಮಾತು ಕೂಡ ಬೇರೆ ಬೇರೆ ಧ್ವನಿಯಾಗಿ ಕೇಳಿಸ್ತಾ ಇದೆ. ನಾನು ಯಾರ ಫ್ಯಾನ್ಸ್ಗೂ ಈ ಮಾತುಗಳನ್ನು ಹೇಳಿಲ್ಲ ಅಂತ ಸುದೀಪ್ ಹೇಳಿದ್ರು ಆ ಮಾತುಗಳು ತಿರುಗಿಕೊಳ್ಳೋದು ಕೇಳಿಸ್ಕೊಳ್ಳೋ ಕಿವಿಗಳು ಹೇಗಿವೆ ಅನ್ನೋದರ ಆಧಾರದ ಮೇಲೆ.
ಸಿ, ನಾನು ಹೇಳಿದ್ದು ಡೋಂಟ್, ಇದು ಯಾವುದೋ ಒಬ್ಬ ಕಲಾವಿದನ ಅಭಿಮಾನಿಗಳು ಹೇಳಿದೆ ಅಂತ ದಯವಿಟ್ಟು ಅನ್ಕೊಳಕ್ಕೆ ಹೋಗಬೇಡಿ. ನಾನು ಅದನ್ನು ಹೇಳಿಲ್ಲ. ನಾನು ಯಾರಿಗೂ ಟಾಂಟ್ ಟಾಂಟ್ ಕೊಡೋನಲ್ಲ ಸರ್, ಹೇಳಿದ್ರೆ ಡೈರೆಕ್ಟಾಗಿ ಹೇಳ್ತೀನಿ.
ನಾನು ಅಡ್ಗಾಲ್ ಮೇಲೆ ಇಟ್ಕೊಂಡು ಕುತ್ಕೊಳ್ಳೋಣಲ್ಲ, ನೋಡೋರು ಬರಲ್ಲ ಅಂತ. ಯಾರ್ದೋ ಅವ್ರವ್ರ ಫ್ಯಾನ್ಸ್ಗಳಿಗೆ ಅವ್ರವ್ರದ್ದು ನೋವುಗಳಿರ್ತವೆ, ಆ ನೋವಲ್ಲಿ ಸಾವಿರ ಅವ್ರು ಮಾತಾಡ್ಬೋದು, ಕ್ಷಮಿಸ್ಬಿಡಿ. ಇವಾದ್ರಲ್ಲಿ ಏನಿದೆ ತಪ್ಪು? ಈಗ ನಮ್ಮ ಫ್ಯಾನ್ಸ್ ಬಗ್ಗೆ ನಾನು ಮೈಂಟೈನ್ ಮಾಡ್ಬೋದು, ಅವ್ರೇನಾದ್ರು ತಪ್ಪು ಮಾಡಿದ್ರೆ ಕರೆದು ಉಗಿಬೋದು, ಯಾಕ್ರೆ ಹಿಂಗೆ ಮಾಡ್ತಾ ಇದ್ದೀರಾ ಅಂತ. ನನಗೆ ಬೇರೆಯವ್ರ ಬಗ್ಗೆ ನಮಗೆ ಗೊತ್ತಿಲ್ಲ, ಏನಕ್ಕಂದ್ರೆ ಆ ಅಧಿಕಾರ ನಮಗೆ ಬೇಡ ಬೇಡ, ಕರೆಕ್ಷನ್ ಮಾಡೋಕ್ಕೆ ನಾನು ಹುಟ್ಟು ಇಲ್ಲ.
ಮಾತು ಆಡಿಯಾಗಿದೆ, ಅವುಗಳು ಲಕ್ಷಾಂತರ ಕಿವಿಯಲ್ಲಿ ಗುನುಗಿಯೂ ಆಗಿದೆ. ಸುದೀಪ್ ಉಪದೇಶ ಹೇಳಿದ್ರ, ಬುದ್ಧಿವಾದನೆ ಮಾಡಿದ್ರ, ಅಥವಾ ತಮ್ಮ ಫ್ಯಾನ್ಸ್ ಸರಿಯಾಗಿದ್ದಾರೆ ಅಂತ ಹೇಳೋದಕ್ಕೆ ಹೋದ್ರ, ಅದು ಅವ್ರಿಗೇ ಗೊತ್ತು. ಈ ಮಾತನ್ನೇ ಇಟ್ಕೊಂಡು ಮತ್ತೆ ಫ್ಯಾನ್ಸ್ ವಾರ್ ಶುರು ಆಗದೇ ಇರಲಿ. ಸ್ವತಃ ಸುದೀಪ್ ಅವರೇ ಹೇಳಿದಂತೆ ಇದು ಯಾರ ಫ್ಯಾನ್ಸನ್ನು ಗುರಿಯಾಗಿಸಿ ಆಡಿದ ಮಾತುಗಳು ಆಗದಿರಲಿ. Sandalwood ಮತ್ತೆ ಚೇತರಿಸಿಕೊಂಡಿದೆ, ಸಿನಿಮಾಗಳು ಗೆಲ್ತಾ ಇವೆ. ಮುಂಬರುವ ಅಷ್ಟೂ ಸಿನಿಮಾಗಳು ಗೆಲ್ಲಲಿ, ಫ್ಯಾನ್ಸ್ ನೆಮ್ಮದಿಯಾಗಿ ಸಿನಿಮಾ ನೋಡಲಿ. Sharanu Hulluru, entertainment bureau, Public T V.